ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನೀಡಲಾಗ್ತಾ ಇದೆ. ಸದ್ಯ ಆದೀಶ್ವರ್ ಕಾಮತ್ ಭಾಗ್ಯಗೆ ಚಾಲೆಂಜ್ ಮಾಡಿ ಒಂದು ವಾರ ನಾನು ಮಿಡಲ್ ಕ್ಲಾಸ್ ಜೀವನ ನಡೆಸ್ತೇನೆ ಅಂತ ಹೇಳಿದ್ದಾನೆ. ಅದರಂತೆ ಭಾಗ್ಯ ಮನೆಯ ಮೇಲಿನ ರೂಮ್ನಲ್ಲಿ ಸಾಮಾನ್ಯ ಜೀವನ ನಡೆಸ್ತಿದ್ದಾನೆ. ಕಷ್ಟವಾದರೂ ಇಷ್ಟಪಟ್ಟು ಏಳು ದಿನಗಳ ಚಾಲೆಂಜ್ ಪೂರೈಸಲೇಬೇಕು ಅಂತ ಪಣ ತೊಟ್ಟಿದ್ದಾನೆ. ದಿನಕ್ಕೆ ಇಷ್ಟೇ ರೂಪಾಯಿ ಖರ್ಚು ಮಾಡಬೇಕು ಎಂಬ ರೂಲ್ ಇರುವ ಕಾರಣ ಆದಿ ಹೆಚ್ಚು ಖರ್ಚು ಆಗಬಾರದು ಅಂತ ಹೋಟೆಲ್ನಲ್ಲಿ ಊಟ ಮಾಡೋದು ಬಿಟ್ಟು ತಾನೇ ತರಕಾರಿ ತಂದು ಅಡುಗೆ ಮಾಡಿದ್ದಾನೆ. ಇದರ ಮಧ್ಯೆ ಭಾಗ್ಯ ಮನೆಗೆ ದಿಢೀರಂತ ಕಿಶನ್, ಪೂಜಾ ಹಾಗೂ ಕನ್ನಿಕಾ ಬಂದಿದ್ದಾರೆ. ಪುಟ್ಟ ಮನೆಯಲ್ಲಿದ್ದ ಪೂಜಾಗೆ ಅಷ್ಟು ದೊಡ್ಡ ಅರಮನೆಗೆ ಸೊಸೆಯಾಗಿ ಬಂದು ಏಕಾಂಗಿತನ ಕಾಡ್ತಾ ಇದೆ. ಹಗಲ್ನಲ್ಲಿ ಎಲ್ಲರೂ ಆಫೀಸ್ ಕೆಲಸಕ್ಕೆಂದು ಮನೆ ಬಿಟ್ಟು ಹೋದ್ರೆ ಪೂಜಾ ಒಬ್ಳೇ ಇರ್ತಾಳೆ. ಕಿಶನ್ ಬರೋದನ್ನೇ ಪೂಜಾ ಕಾಯ್ತಾ ಕೂರುವಂತಾಗಿದೆ. ಪೂಜಾಳಿಗೆ ಖುಷಿ ಪಡಿಸಲು ಕೂಡ ಕಿಶನ್ ಆದಷ್ಟು ಪ್ರಯತ್ನ ಮಾಡ್ತಿದ್ದಾನೆ. ಹನಿಮೂನ್ ಪ್ಲಾನ್ ಕೂಡ ನಡೀತಾ ಇದೆ. ಇದರ ಮಧ್ಯೆ ರಾತ್ರಿ ವೇಳೆ ಕಿಶನ್ ಮದುವೆ ಆಲ್ಬಮ್ ನೋಡೋಣ ಅಂತ ಪೂಜಾಗೆ ತೋರಿಸಿದ್ದಾನೆ. ಇದರಲ್ಲಿ ಭಾಗ್ಯಾಳ ಫೋಟೋ ನೋಡಿ ಪೂಜಾ ಭಾವುಕಳಾಗಿದ್ದಾಳೆ. ನನಗೆ ಅಕ್ಕನನ್ನು ನೋಡ್ಬೇಕು ಅಂತ ಹೇಳಿದ್ದಾಳೆ. ಹೆಂಡತಿಯ ಆಸೆಯನ್ನು ಪೂರೈಸೋದಕ್ಕೆ ಕಿಶನ್ ಆ ರಾತ್ರಿಯೇ ಭಾಗ್ಯ ಮನೆಗೆ ಹೋಗೋಣ ಅಂತ ಪೂಜಾಳನ್ನ ಕರೆದುಕೊಂಡು ಹೊರಟಿದ್ದಾನೆ. ಆಗ ಕನ್ನಿಕಾ, ಈ ರಾತ್ರಿ ನೀವು ಯಾವ ಕಡೆ ಹೋಗ್ತಾ ಇದ್ದೀರಾ ಅಂತ ಪ್ರಶ್ನೆ ಕೇಳಿದ್ದಾಳೆ. ಅದಕ್ಕೆ ಕಿಶನ್, ಪೂಜಾಗೆ ಅಕ್ಕ ಭಾಗ್ಯಾಳನ್ನು ನೋಡ್ಬೇಕು ಅಂತ ಅನಿಸಿದೆ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ಎಂದಿದ್ದಾನೆ. ಕನ್ನಿಕಾಗೆ ಅನುಮಾನ ಬರುತ್ತೆ. ಸರಿ, ನನಗೂ ಭಾಗ್ಯಾಳನ್ನು ನೋಡ್ಬೇಕು, ಮಾತನಾಡದೆ ತುಂಬಾ ದಿನ ಆಯಿತು, ನಾನು ಬರ್ತೀನಿ, ಒಟ್ಟಿಗೆ ಹೋಗೋಣ ಅಂತ ಹೊರಟಿದ್ದಾಳೆ. ಅತ್ತ ಭಾಗ್ಯ ಮನೆಯಲ್ಲಿ ಊಟಕ್ಕೆ ತಯಾರು ಮಾಡ್ತಿರ್ತಾರೆ. ಆಗ ಮೇಲಿನ ರೂಮ್ನಿಂದ ಆದೀಶ್ವರ್ ತಾನು ಅಡುಗೆ ಮಾಡಿರೋದನ್ನು ಭಾಗ್ಯ ಅವ್ರಿಗೂ ಕೊಡೋಣ ಅಂತ ತಂದಿದ್ದಾನೆ. ಹೇಗೂ ಬಂದಿದ್ದೀಯಾ, ನಮ್ಮ ಜೊತೆಯೇ ಊಟ ಮಾಡಿ ಹೋಗು ಅಂತ ಕುಸುಮ ಆದಿ ಬಳಿ ಹೇಳಿದ್ದಾಳೆ. ಅದರಂತೆ ಮೊದಲು ಆದಿ ಮಾಡಿದ ಅಡುಗೆಯನ್ನು ಎಲ್ರಿಗೂ ಬಡಿಸ್ತಾರೆ. ತನ್ವಿ ಹಾಗೂ ಗುಂಡಣ್ಣ ಆದಿ ಕೈರುಚಿಗೆ ತಲೆಬಾಗಿ ವಾವ್ ಅಂತ ಹೇಳಿದ್ದಾರೆ. ಅಷ್ಟರಲ್ಲಿ ಡೋರ್ ಬೆಲ್ ಆಗತ್ತೆ. ಭಾಗ್ಯ ನಾನು ಹೋಗಿ ಯಾರೆಂದು ನೋಡ್ತೇನೆ ಅಂತ ಬಾಗಿಲು ತೆರೀತಾಳೆ. ಡೋರ್ ತೆಗೆದಾಗ ಕಿಶನ್, ಪೂಜಾ ಹಾಗೂ ಕನ್ನಿಕಾ ಇರ್ತಾರೆ. ಇವರನ್ನು ಕಂಡು ಭಾಗ್ಯಗೆ ಶಾಕ್ ಆಗಿದೆ. ಮನೆಯೊಳಗೆ ಇರುವವರಿಗೆ ಕೇಳಿಸುವಂತೆ ಪೂಜಾ ಕಿಶನ್ ಬಂದಿದ್ದಾರೆ ಅಂತ ಜೋರಾಗಿ ಹೇಳ್ತಾಳೆ. ಇದನ್ನು ಕೇಳಿ ಆದಿಗೆ ಶಾಕ್ ಆಗತ್ತೆ. ಆದಿ ಹಾಗೂ ಕುಸುಮಾಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಭಾಗ್ಯ ಅವರನ್ನು ಮನೆಯೊಳಗೆ ಕರೆಯದೆ ಬಾಗಿಲು ಬುಡದಲ್ಲೇ ಸ್ವಲ್ಪ ಹೊತ್ತು ಮಾತನಾಡಿಸ್ತಾಳೆ, ಆದಿ ಅಡಗಿಕೊಳ್ಬೇಕು ಅಂತ. ಬಳಿಕ ಕಿಶನ್, ಏನು ಭಾಗ್ಯ ಅವರೇ, ನಾವು ಬಂದಿರೋದು ನಿಮ್ಗೆ ಇಷ್ಟ ಇಲ್ವಾ, ನಮ್ಮನ್ನು ಒಳಗೇನೆ ಕರೆಯೋದಿಲ್ಲ ಅಂತ ಕೇಳಿದ್ದಾನೆ. ಅಯ್ಯೋ ಹಾಗೇನಿಲ್ಲ, ಬನ್ನಿ ಒಳಗೆ ಅಂತ ಮೂರು ಜನ ಒಳಗೆ ಬರ್ತಾರೆ. ಅಷ್ಟರಲ್ಲಿ ಆದಿ ಡೈನಿಂಗ್ ಟೇಬಲ್ ಕೆಳಗೆ ಅಡಗಿ ಕೂರ್ತಾನೆ. ಊಟ ಮಾಡೋಣ ಅಂತ ಭಾಗ್ಯ ಹೇಳ್ತಾಳೆ. ಇವರು ಡೈನಿಂಗ್ ಟೇಬಲ್ ಬಳಿ ಬರೋದನ್ನ ಕಂಡ ಆದಿ ಬಾತ್ರೂಮ್ ಒಳಗೆ ಹೋಗಿ ಕೂರ್ತಾನೆ. ಆದ್ರೆ ಇಲ್ಲಿ ಭಾಗ್ಯ ಮನೆಯವರು ಮತ್ತೊಂದು ಎಡವಟ್ಟು ಮಾಡ್ತಾರೆ. ಗುಂಡಣ್ಣ ಕನ್ನಿಕಾಗೆ ಜ್ಯೂಸ್ ಕೊಡುವಾಗ ಆಯ ತಪ್ಪಿ ಜ್ಯೂಸ್ ಅನ್ನು ಕನ್ನಿಕಾಳ ಡ್ರೆಸ್ ಮೇಲೆ ಚೆಲ್ಲಿದ್ದಾನೆ. ಆಗ ಕನ್ನಿಕಾ, ನಾನು ಬಾತ್ರೂಮ್ಗೆ ಹೋಗಿ ಕ್ಲೀನ್ ಮಾಡ್ಕೊಂಡ್ ಬರ್ತೇನೆ ಅಂದಿದ್ದಾಳೆ. ಅದೇ ಬಾತ್ರೂಮ್ನಲ್ಲಿ ಆದಿ ಕೂಡ ಇದ್ದಾನೆ. ಆದ್ರೆ ಆದೀಶ್ವರ್ ಬಾತ್ರೂಮ್ನ ಬಾಗಿಲು ಎಡೆಯಲ್ಲಿ ನಿಂತು ಕನ್ನಿಕಾಗೆ ಕಾಣದಂತೆ ಆಡುತ್ತಾನೆ. ಬಳಿಕ ಅವರೆಲ್ಲ ಊಟ ಮಾಡುವಾಗ ಆದೀಶ್ವರ್ ಅಂಬೆಗಾಲಿಡುತ್ತಾ ಯಾರಿಗೂ ಗೊತ್ತಾಗದಂತೆ ತನ್ನ ರೂಮ್ಗೆ ತೆರಳಿದ್ದಾನೆ. ಸದ್ಯ ದೊಡ್ಡ ಗಂಡಾಂತರದಿಂದ ಆದೀಶ್ವರ್ ಪಾರಾಗಿದ್ದಾನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೇನು ಟ್ವಿಸ್ಟ್ ಇರುತ್ತೆ ಅನ್ನೋದು ರೋಚಕತೆ ಸೃಷ್ಟಿಸಿದೆ.
Vishwavani T V special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.